ಇಲ್ಲಿ 70ಕ್ಕೂ ಅಧಿಕ ಜನರಿಗೆ ಜ್ವರ ಕಾಣಿಸ್ಕೋತಾ ಇದೆ. Mahadeshwara Betta ದ ದೊಡ್ಡಾಣೆ ಗ್ರಾಮದಲ್ಲಿ ಜನರಿಗೆ ಜ್ವರ, ಶೀತ, ತಲೆಭಾರ, ಮೈಕೈ ನೋವು ಬರ್ತಾ ಇದೆ. ಆದರೆ ಡಾಕ್ಟ್ರೇ ಇಲ್ಲ. ಡಾಕ್ಟರ್ ಹತ್ರ ಹೋಗ್ಬೇಕು ಅಂದ್ರೆ ತುಂಬಾ ಕಿಲೋಮೀಟರ್ ಗಟ್ಟಲೆ ನಡ್ಕೊಂಡು ಹೋಗ್ಬೇಕು. Breaking news. ಚಿಕಿತ್ಸೆ ಸಿಗದೆ ಗ್ರಾಮದಲ್ಲಿ ನರಳಾಡ್ತಿದ್ದಾರೆ. ದಯವಿಟ್ಟು ಡಾಕ್ಟರ್ ಊರಿಗೆ ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾರೆ.
ನಂದಿನ ತಲೆನೂ ಜ್ವರ ಬಂದ್ಬಿಡ್ತಾ?
ಡೋಲಿ ಕಟ್ಕೊಂಡು ಕರ್ಕೊಂಡು ಹೋಗ್ಬೇಕು, 11 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಡಾಕ್ಟರ್ ಹತ್ರ ಹೋಗ್ಬೇಕು ಅಂದ್ರೆ. ಸುಳ್ವಾಡಿಗೆ ಚಿಕಿತ್ಸೆಗೆ ಹೋಗ್ಬೇಕು ಕಾಡಿಂದ. ಕೆಲವರಂತೂ ಸುಸ್ತಾಗಲ್ಲೇ ಮರದ ಹತ್ರ ಮಲ್ಕೊಂಡ್ಬಿಟ್ಟಿದ್ರು ಒಬ್ರು ಮಹಿಳೆ, ಆಗಲ್ಲಪ್ಪ ಮುಂದಕ್ಕೆ ನಡೆಯಲ್ಲ ಅಂತ.
ಯಾಕೆ ಹುಷಾರಿಲ್ವಾ?
ಯಾರಿಗೇ ಆದರೂ ಅಷ್ಟೇ, ಜ್ವರ ಇದ್ದಾಗ ಎಲ್ಲಿರುತ್ತೆ, ನಿತ್ರಾಣರಾಗ್ಬಿಟ್ಟಿರ್ತಾರೆ, ನಡೆಯೋಕ್ಕೂ ಆಗಲ್ಲ.
ಏನ್ ಜ್ವರ ಬಂದ್ಬಿಡ್ತಾ?
ತೀವ್ರ ಜ್ವರದಿಂದ ತುಂಬ ಜನ ಬಳಲ್ತಾ ಇದ್ದಾರೆ. ಕರೋನಾ ಫಸ್ಟ್ ಡೋಸ್ ಆಗಿದೆ ತುಂಬ ಜನಕ್ಕೆ, ಸೆಕೆಂಡ್ ಡೋಸ್ ಅಂತೂ ಆಗೇ ಇಲ್ಲ ಯಾರಿಗೂ, ಟೆಸ್ಟ್ ಕೂಡ ಇಲ್ಲ, ಟ್ರೀಟ್ಮೆಂಟ್ ಇಲ್ಲ, ಎರಡನೇ ಡೋಸ್ ಅಂತೂ ಆಗೇ ಇಲ್ಲ.
ನಂದಿನ ತಲೆನೂ ಜ್ವರ ಬಂದ್ಬಿಡ್ತಾ?
ಸೊ ಹಾಗಾಗಿ ಇದು ಬೇರೆ ಬೇರೆ ಕಡೆ ಹಬ್ಬುವ ಚಾನ್ಸಸ್ ತುಂಬ ಇದೆ. ರಸ್ತೆ ಇಲ್ಲ, ಹಾಗಾಗಿ ಡಾಕ್ಟರ್ಗಳು ಹೋಗೋಕ್ಕಾಗ್ತಿಲ್ಲ. ಅರಣ್ಯ ಇಲಾಖೆ ಜೀಪ್ ಇದೆ, ಆ ಮೂಲಕ ವೈದ್ಯರನ್ನು ಕಳಿಸ್ಕೊಡಿ ಅಂತ ಗ್ರಾಮಸ್ಥರು ಆಗ್ರಹಿಸ್ತಿದ್ದಾರೆ.
ಯಾಕೆ ಹುಷಾರಿಲ್ವಾ?
ಹ್ಞೂ,
ಏನ್ ಜ್ವರ ಬಂದ್ಬಿಡ್ತಾ?
ಜ್ವರ ಬಂತು. ಜ್ಞಾನ ಕೇಳ್ಕೋದಾನಂತೆ.
ಹಾ.
ಸೂಜಿ ಹಾಕ್ಸ್ಬಿಟ್ಬಿಟ್ಟು ಹೋಗ್ಬಿಟ್ಟು.
ಹಬ್ಬಕ್ಕೆ ಮುಂದಿಗೆ ನೆಂದಿನ ತಲೆನೋವು ಜ್ವರ ಬಂದ್ಬಿಡ್ತು.
ಹಾ. ನಂದಿನ ತಲೆನೂ ಜ್ವರ ಬಂದ್ಬಿಡ್ತಾ?
ಹ್ಞೂ.
ಯಾಕೆ ಹುಷಾರಿಲ್ವಾ? ಏನ್ ಜ್ವರ ಬಂದ್ಬಿಡ್ತಾ?
ಜ್ವರ ಬಂತು. ಜ್ಞಾನ ಕೇಳ್ಕೋದಾನಂತೆ.
ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್, ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ವಿಶ್ವೇಶ್ವರನವರು ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರಗಳು ಸರ್.
ದೊಡ್ಡಾಣೆಯ ಈ ಗ್ರಾಮದ ಜನರ ಒದ್ದಾಟ ನಿಮ್ ಗಮನಕ್ಕೆ ಬಂದಿದೆ ಅನ್ಕೊಂಡಿದ್ದೀನಿ ನಾನು.
ಬಂದಿದೆ ಸರ್, ಬಂದಿದೆ. ಒಟ್ಟು ಪಾಪ್ಯುಲೇಷನ್ 114 ಇದ್ದಾರೆ.
ಹಾ, ಏನಾದ್ರೂ ಮಾಡ್ಬೋದಾ ಸರ್ ಅವ್ರಿಗೆ?
ಅದರಲ್ಲಿ 73 ಅವ್ರಿಗೇನೋ ವೈರಲ್ ಫೀವರ್ ಅಂತ ಹೇಳ್ಬಿಟ್ಟು ಕಾಣಿಸ್ಕೊಂಡಿದೆ.
ಹಾ
ನಮ್ಮ ಏನು ಅಲ್ಲಿ ಪರ್ನಚ್ಚಿ ಆಸ್ಪತ್ರೆಗೆ ಬರುತ್ತೆ ಅದು.
ಹಾ ಹಾ
ಅಲ್ಲೇನಾಗಿದೆ, ಅದಕ್ಕೆ ಸಂಪರ್ಕ ಏನಿದೆ ಅಲ್ಲ, ನಮಗೆ ಅಲ್ಲಿ ಟ್ರೈಬಲ್ ಆಫೀಸರ್ ಕಡೆಯಿಂದ ನಮಗೆ ವೆಹಿಕಲ್ ಬಂದ್ಬಿಟ್ಟು ಕರ್ಕೊಂಡು ಹೋಗುವಂತ ವ್ಯವಸ್ಥೆಗಳು ನಾವು ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ನಾವು
ಇವರು ಬುಡಕಟ್ಟು ಜನಾಂಗಕ್ಕೆ ಬರ್ತಾರಾ ಸರ್ ಇವರು?
ಅದು ಅಲ್ಲಿ ಮಿಕ್ಸ್ ಇದೆ ಸರ್.
ಹಾ ಹಾ ಹಾ
ಅಲ್ಲಿ ಬುಡಕಟ್ಟ ಜನಾಂಗ ಮತ್ತೆ ಲಿಂಗಾಯತು ಕಮ್ಯುನಿಟಿ ಅವರೆಲ್ಲ ಇದ್ದಾರೆ.
ಬಟ್ ಹುಷಾರಿಲ್ದಿದ್ದಾಗ
ಜೊತೆ ಹಾಂ ಸರ್, ಎಸ್ ಸರ್.
ಅವ್ರಿಗೆ ಚಿಕಿತ್ಸೆ ಅಂದ್ರೆ ಹೇಗೆ ಮಾಡೋಕ್ ಸಾಧ್ಯ? ಬೇಗ ಅಂದ್ರೆ ಹೇಗೆ
ಬೇಗ ಅಂದ್ರೆ ಈಗ ಏನಿದೆ ಆ ಚಿಕಿತ್ಸೆಗೆ ಈಗ ಆಲ್ರೆಡಿ ನಾವು ಒಂದು ಟ್ರೈಬಲ್ ಆಫೀಸ್ ಕಡೆಯಿಂದ ನಾವು ವೆಹಿಕಲ್ ತಗೊಂಡಿದ್ವಿ.
ಸರಿ?
ನಮ್ಮ ರಾಜೇಶ್ ಅಂತ ಡಾಕ್ಟರ್ ಅಲ್ಲಿಗೆ ಹೋಗ್ತಾ ಇದ್ದಾರೆ.
ಹಾ,
ಅಲ್ಲಿ ಏನು ಸಂಪೂರ್ಣವಾದ ಒಂದು ಚಿಕಿತ್ಸೆ ಇವತ್ತು ಆಗುತ್ತೆ ಸರ್.
ಇವತ್ತಾಗತ್ತೆ.
ಅದೇನು ತೊಂದರೆ ಇದ್ರೆ ಕರ್ಕೊಂಬರುವಂತ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೀವಿ.
ವ್ಯಾಕ್ಸಿನೇಷನ್ ಸರ್ ಅವ್ರಿಗೆ?
ವ್ಯಾಕ್ಸಿನೇಷನ್ ಆಲ್ರೆಡಿ ಮುಕ್ಕಾಲು ಭಾಗ ಆಗಿದೆ ಸರ್. ಅಲ್ಲಿ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಗಿದೆ, ಮುಕ್ಕಾಲಲ್ಲ ಕಂಪ್ಲೀಟ್ ಆಗಿದೆ.
ಅಲ್ಲ, ಸೆಕೆಂಡ್ ಡೋಸ್ ಏನೋ ಆಗಿಲ್ಲ ಅಂತಿದ್ರು.
ಸೆಕೆಂಡ್ ಡೋಸು ಒಂದೆರಡು ಮಿಸ್ ಆಗಿದೆ ಆ ಟೈಮಲ್ಲಿ, ಉಳ್ಕಿದ್ದೆಲ್ಲವೂ ವ್ಯಾಕ್ಸಿನೇಷನ್ ಆಗೋಗಿದೆ ಸರ್ ಎಲ್ಲರೂ.
ಹ್ಮ್ ಹ್ಮ್ ಇವತ್ತು ಡಾಕ್ಟರ್ ರಾಜೇಶ್ ಅವ್ರು ಹೋಗ್ತಾರ ಅಲ್ಲಿಗೆ?
ಹೋಗ್ತಿದ್ದಾರೆ ಸರ್, ಹೋಗ್ತಾ ಇದ್ದಾರೆ ಎಲ್ಲ ಟೀಮೇ ನಂದು ಮತ್ತು ನಮ್ಮ ಎಲ್ಲ ಮಲೇರಿಯಾ ಡಿಪಾರ್ಟ್ಮೆಂಟಿನ ಟೀಮೆಲ್ಲ ಕಳಿಸ್ತಾ ಇದ್ದೀನಿ ಸರ್, ಎಲ್ಲ ವೈರಲ್ ಚೆಕ್ ಮಾಡಲಿ ಅಂದ್ಬಿಟ್ಟು.
ಏನು ಅಂದರೆ ಕೊರೋನಾ ಸಿಂಪ್ಟಮ್ಸ ಬೇರೆ ಏನು ಸರ್? ಹಂಗಲ್ಲ ಸರ್, ಅಲ್ಲ ಸರ್, ಕೊರೋನಾ ಸಿಂಪ್ಟಮ್ಸ ಬೇರೆನಾ ಸರ್ ಅಲ್ಲಿ?
Viral fever sir, corona symptoms ಅಲ್ಲ, ವೈರಲ್ ಫೀವರ್.
Viral fever ಅಷ್ಟೇನಾ? ಹಾಂ, ಒಂಚೂರು ಬೇಗ ಅಡ್ರೆಸ್ ಮಾಡಿದ್ರೆ ಆನ್ ಪ್ರಯಾರಿಟಿಲಿ.
ಎಸ್. ಇಲ್ಲ ಇಲ್ಲ, ಆಗತ್ತೆ ಸರ್. ಇವತ್ತಿಲ್ಲ ಇಲ್ಲ, ನಾವು ಕಾಳಜಿ ವಹಿಸ್ತೀವಿ, ನಾವು ಜನರಿಗೋಸ್ಕರ ಕೆಲಸ ಮಾಡ್ತಿದ್ದೀವಿ, ನಾವು ಕಾಳಜಿ ವಹಿಸ್ತೀವಿ ಸರ್.
ಹಾಂ, ಇನ್ಯಾವುದೋ ಅತಿರೇಕಕ್ಕೆ ಹೋಗೋದು ಬೇಡ ಅಂತ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಹಂಗಾಗಲ್ಲ sir.
Thank you doctor ವಿಶ್ವೇಶ್ವರನವರು, Chamarajanagar ದ ಜಿಲ್ಲಾ ಆರೋಗ್ಯಾಧಿಕಾರಿ DHO. ಇವಾಗ ಡಾಕ್ಟರ್ ಹೋಗ್ತಾರೆ, ಡಾಕ್ಟರ್ ರಾಜೇಶ್ ಅಂತ ಹೆಸರು. ನಾವು ಫಾಲೋಅಪ್ ಮಾಡ್ತೀವಿ ಏನಾಯಿತು ಅಂತ. ಅಲ್ಲಿಂದ ಹಾಸನದ ಕಡೆ, ಹಾಸನ ಜಿಲ್ಲೆ ಜನರನ್ನ ಕಾಡ್ತಾ ಇದೆ ಶೀತ, ಕೆಮ್ಮು, ಜ್ವರ. ಚಿಕಿತ್ಸೆಗೋಸ್ಕರ ಆಸ್ಪತ್ರೆಗಳ ಮುಂದೆ ಜನ ಸರತಿ ಸಾಲಲ್ಲಿದ್ದಾರೆ. Breaking news. ತುಂಬಾ ಜನ ಪ್ರೈವೇಟ್ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳ ಮುಖ ಮಾಡ್ತಿದ್ದಾರೆ ಜನ. ಕ್ಲಿನಿಕ್ಗಳ ಮುಂದೆ ಗುಂಪು ಸೇರ್ತಿದ್ದಾರೆ ರೋಗಿಗಳು. ಸಾಮಾಜಿಕ ಅಂತರ ಕಷ್ಟ ಆಗ್ತಿದೆ. ಹಾಸನದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕೊರೋನಾ ಕೇಸು, ಅಲ್ಲೂ ತುಂಬಾ ಜಾಸ್ತಿ ಇದೆ. ಪಾಸಿಟಿವಿಟಿ ರೇಟು ತುಂಬಾ ಜಾಸ್ತಿ ಇದೆ ಆ ಭಾಗದಲ್ಲಿ. ಹಾಗಾಗಿ ಒಂದು ದೊಡ್ಡ ಆತಂಕ. ಓಹ್, ಜನ ತುಂಬಾನೇ ಇದ್ದಾರೆ, ತುಂಬಾ ಜನ ಆ ಭಾಗದಲ್ಲಿ ಓಡಾಡ್ತಿದ್ದಾರೆ. ಹಾಗಾಗಿ ತುಂಬಾ ಜನರಿಗೆ ಹುಷಾರಿಲ್ಲ. ಅವರೆಲ್ಲರೂ ಪ್ರೈವೇಟ್ ಕ್ಲಿನಿಕ್ ಮುಂದೆ ಅಂತೂ ತುಂಬಾ ಜನ ಕೂತಿದ್ದಾರೆ. ಶೀತ, ಕೆಮ್ಮು, ಜ್ವರ. ಇನ್ನು ಬೆಂಗಳೂರು ಗ್ರಾಮಾಂತರ ಪೊಲೀಸರ ಕಾರ್ಯಾಚರಣೆ, ಗಾಂಜಾ ಸೇರಿದಂತೆ ಮಾದಕ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ನೆಲಮಂಗಲದ ಉಪವಿಭಾಗ 3 ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದೆ. Breaking news. ನೆಲಮಂಗಲದ ಹೆಬಿಟೇಟ್ ಲೇಔಟ್ನಲ್ಲಿ 400 ಗ್ರಾಂ ಗಾಂಜಾ ವಶಕ್ಕೆ ಪಡ್ಕೊಂಡಿದ್ದಾರೆ. ಲೋಕೇಶ್, ನೇತ್ರ, ಅಲ್ಲೊಬ್ರು ಹೆಣ್ಮಗಳು ಇದ್ದಾರೆ, ಅವ್ರ ಹತ್ರ 400 ಗ್ರಾಂ ಗಾಂಜಾ ಇತ್ತು. ಇಬ್ಬರನ್ನ ಅರೆಸ್ಟ್ ಮಾಡಿದ್ರು. ಗಾಂಜಾ ಸಾಗಿಸ್ತಾ ಇದ್ದಂಥ ಕಾರನ್ನ ಜಪ್ತಿ ಮಾಡಿದ್ರು. ಡಬಸ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಡೆಹಳ್ಳಿ ಅಂತ ಒಂದು ಗ್ರಾಮ, 2 kg ಗಾಂಜಾ ಅಲ್ಲೂ ಸೀಸ್ ಮಾಡಿದ್ದಾರೆ. ಲಾರಿ ಸ್ಟ್ಯಾಂಡ್ನಲ್ಲಿ 2 kgಗೂ ಅಧಿಕ ಗಾಂಜಾ ಜಪ್ತಿ ಮಾಡಿದ್ದಾರೆ. ಸರೋಜ್ ಮತ್ತು ಶಾಂತಿಲಾಲ್ ಮೀನಾ ವಶಕ್ಕೆ ಪಡೆದಿದ್ದಾರೆ. ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಮುಂಭಾಗ ತುಮಕೂರಿದು 1 kg ಗಾಂಜಾ ಸೀಸ್ ಮಾಡಿದ್ದಾರೆ. 50,000 ಮೌಲ್ಯದ ಹೆರಾಯಿನ್ ಜಪ್ತಿ ಮಾಡಿದ್ದಾರೆ. ರಂಜಿತ್ ಮತ್ತು ಅಕ್ರಮ್ ಪಾಷಾ, ಉಮೇಶ್ 3 ಜನ ಅರೆಸ್ಟ್ ಮಾಡಿದ್ದಾರೆ. ಓಹೋ, ಲಕ್ಷಾನ್ಗಟ್ಲೆ ಸೀಸ್ ಆಗಿದೆ. ಇಲ್ಲಿಗೆ ಈ ಕ್ಷಣದ ನ್ಯೂಸ್.